ಎಸ್, ಇನ್ನು ಹಿರಿಯ ವಕೀಲ ಸದಾಶಿವ ರೆಡ್ಡಿ ಮೇಲೆ ಹಲ್ಲೆಯನ್ನ ಖಂಡಿಸಿ ಇವತ್ತು ಬೀದರ್ನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಏನು ತೋಳಿಗೆ ಕೆಂಪು ಪಟ್ಟಿಯನ್ನ ಧರಿಸಿ ಜಿಲ್ಲಾ ವಕೀಲರ ಸಂಘದಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಹಲ್ಲೆಯನ್ನ ಖಂಡಿಸಿ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಯಿತು. ಇನ್ನು ಏಕಾಏಕಿ ಕಚೇರಿಗೆ ನುಗ್ಗಿ ಹಲ್ಲೆ ಮಾಡಿದವರ ಬಂಧನ ಇನ್ನೂ ಆಗಿಲ್ಲ ಅಂತ ಅಲ್ಲಿರುವಂತಹ ವಕೀಲರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಸಾಮಾನ್ಯ ಜನರ ಮೇಲೆ ಹಲ್ಲೆ ನಡೆದಾಗ ಬಂಧನ ಆಗ್ತಾರೆ, ಇದು ವಕೀಲರ ಮೇಲೆ ಆದ್ರೂ ಕೂಡ ಬಂಧನ ಆಗಿಲ್ಲ ಅಂತ ಅಸಮಾಧಾನವನ್ನ ಹೊರಹಾಕಿದ್ರು. ಇನ್ನು ರಾಜ್ಯದಲ್ಲಿ ವಕೀಲರಿಗೆ ರಕ್ಷಣೆ ಇಲ್ದಂತಾಗಿದೆ, ಹಲ್ಲೆ ಮಾಡಿದ ದುಷ್ಕರ್ಮಿಗಳನ್ನ ಕೂಡಲೇ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮಕ್ಕೆ ಆ, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಅವರು ಪತ್ರವನ್ನ ಬರೆದಿರುವಂತದ್ದು. ಇನ್ನು ವಕೀಲರ ಸಂಘದ ಅಧ್ಯಕ್ಷ ಶಿವಶರಣಪ್ಪ ಪಾಟೀಲ್, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಏನು ಸಾಕಷ್ಟು ವಕೀಲರ ಮೇಲೆ ಹಲ್ಲೆಗಳು ದೇಶ ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಇವುಗಳೆಲ್ಲವನ್ನ ಕಡಿವಾಣ ಹಾಕಬೇಕು ಅಂತ ಅಲ್ಲಿರುವಂತಹ ವಕೀಲರು ಆಗ್ರಹಿಸಿರುವಂತದ್ದು.
ಮೊದಲು ಜೀರೋ ಎಫ್ ಐ ಆರ್ ಅಂತ ಹೇಳ್ತೀವಿ, ಎಲ್ಲೂ ಮಾಡ್ತಿದ್ರು. ಈಗ ನಾವು ಬಹಳಷ್ಟು ಕಡೆ ನೋಡ್ತಾ ಇದ್ದೀವಿ, ಜೀರೋ ಎಫ್ ಐ ಆರ್ ಮಾಡಿದ್ರು ಕೂಡ ಎಫ್ ಐ ಆರ್ನೂ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಎಲ್ಲ ಕಡೆ ಕ್ರಿಮಿನಲೈಸೇಷನ್ ಬಂದ್ಬಿಟ್ಟು ಈ ಸ್ಟೇಟ್ ಬಿಡಬೇಕಾಗಿತ್ತು. ಪ್ರತಿ ಸಲ ವಕೀಲರು ಮತ್ತು ಜಡ್ಜಸ್ ಎಲ್ಲ judicial part of the judiciary ಅಂತ ಹೇಳ್ತಾರೆ. ಆದ್ರೆ ರಕ್ಷಣೆ ಮಾಡಿ ರಕ್ಷಣೆಕ್ಕಿಲ್ಲ. ನಾವು ವಕೀಲರು ನ್ಯಾಯ ಕೊಡಿ ಅಂತ ಕೇಳತ್ತಿದ್ದೀವಿ. ಇವತ್ತು ಈ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಅಂದ್ರೆ ಇಲ್ಲಿದ್ದಂಥ ವ್ಯವಸ್ಥೆ. ಈ ವ್ಯವಸ್ಥೆ ಬದಲಾಯಿಸ್ಬೇಕು. ಯಾಕಂದ್ರೆ ಈ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವೆ. One forty two article one forty two ನಾವು ಯೂಸ್ ಮಾಡಿದ್ದೇವೆ ಮೊದಲು. P V Narasimha Rao prime minister ಇದ್ದಾಗ ಒನ್ ಫಾರ್ಟಿ ಟು ರೆಫರ್ ಆಯಿತು, ಅದ್ರ ಮೇಲೆ ಅಡ್ವೈಸ್ ಆಯಿತು, ಜಜ್ಮೆಂಟು ಬಂತು. ಆದರೆ ಇವತ್ತು ಸ್ಪೀಕರ್ ಇದ್ದಂಥವ್ರು ಹೇಳ್ತಾ ಇದ್ದಾರೆ ಒನ್ ಫಾರ್ಟಿ ಟೂ ಆರ್ಟಿಕಲ್ ಏನದಂದ್ರೆ ಒಂದು ನ್ಯೂಕ್ಲಿಯರ್ ಮಿಸೈಲ್ ಅಂತೇಳಿ. ಈ ರೀತಿ ಅಧಿಕಾರಿಗಳು ಸಂವಿಧಾನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಇದ್ದಂಥ ಜಡ್ಜಿನ ಮೇಲೆ ಅಟ್ಯಾಕ್ ಮಾಡ್ಲತ್ತ, ಸುಪ್ರೀಂ ಕೋರ್ಟ್ ಜಡ್ಜಿನ ಮೇಲೆ ಅಟ್ಯಾಕ್ ಮಾಡ್ಲತ್ತ, ನಮ್ಮ ಕಮ್ಯುನಿಟಿ ಮೇಲೆ ಅಟ್ಯಾಕ್ ಮಾಡಿದಂಗೆ ಏನು ಸಿವಿಲ್ ವಾರ್ ಆಗ್ತದೆ ಅಂತ ಹೇಳಂಥ ವ್ಯಕ್ತಿಗಳು ಇವತ್ತು ಪಾರ್ಲಿಮೆಂಟ್ದಲ್ಲಿ ಕೂತಾರೆ. ಈ ಸಿವಿಲ್ ವಾರ್ ಅಂತ ತಿಳಿಯಂಥ ಶಕ್ತಿನೇ ಅವ್ರ ಹತ್ತಿರಿಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಏನು ಮೊನ್ನೆ ಅಟ್ಯಾಕ್ ಆಗ್ಯದ, ಅದಕ್ಕೆ ವಕೀಲ ಬಾಂಧವರು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಖಂಡಿಸೋದಲ್ಲದೆ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡ್ತಾನೆ ಇಲ್ಲ. ಏನು ಓನ್ಲಿ ನಾನ್ ಕಾಗ್ನಿಬಲ್ ಅದ ಅಂತ ಹೇಳಿ ನೀವು ಬಿಡ್ಲಕ್ಕೆ ಬರೋದಿಲ್ಲ, ಅರೆಸ್ಟ್ ಮಾಡಬೇಕು. ಬೇರೆ ಯಾರಾದರೂ ಆರ್ಡಿನರಿ ವ್ಯಕ್ತಿ ಇದ್ರೆ ಹೊಡೆದು ತಂದು ಅವನಿಗೆ ಒಯ್ದು ಜೈಲಿನಾಗ ಹಾಕಂತ ಪ್ರಯತ್ನ ಮಾಡ್ತಾರೆ ನಮ್ಮ ಪೊಲೀಸ್ ಅಧಿಕಾರಿಗಳು. ಅದ್ರ ಸಲುವಾಗಿ ಪೊಲೀಸ್ ಅಧಿಕಾರಿಗಳು ಎಚ್ಚರ ವಹಿಸಬೇಕು. ಇಂಥ ನಾನ್ ಕಾಗ್ನಿಬಲ್ ಇದ್ದರೂ ಕೂಡ ನೀವು ಪೊಲೀಸ್ ಸ್ಟೇಷನ್ದಲ್ಲಿ ಬೇಲ್ ಮಾಡ್ತೀರಿ, ಇಲ್ಲಿ ಪೊಲೀಸ್ ಸ್ಟೇಷನ್ ಬೇಲ್ ಮಾಡೋತ್ತಿಗೆ ಅವ್ನಿಗೆ ಅರೆಸ್ಟ್ ಅನ್ನ ತೋರಿಸಿ ಅಟ್ಲೀಸ್ಟ್ ಆ ವ್ಯಕ್ತಿಗೆ ಯಾರು ನಮ್ಮದು ಗೊತ್ತಾಗಬೇಕಲ್ರಿ. ಅದು.